ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಚುನಾವಣೆಯ ಫಲಿತಾಂಶ ಬಂದ ದಿವಸದಿಂದ, ಅಂದರೆ ನವೆಂಬರ್ 23ರಿಂದ ನಿನ್ನೆಯವರೆಗೂ ನಡೆದಂಥ ವಿದ್ಯಮಾನಗಳನ್ನು ಗಮನಿಸಿ. ಮಹಾರಾಷ್ಟ್ರದ ಕುರಿತಾಗಿ ನಾನು ಮಾತಾಡ್ತಾ ಇರೋದು. ಅಷ್ಟೇ ಅಲ್ಲ, ಮಹಾರಾಷ್ಟ್ರದ ಮುಖ್ಯಮಂತ್ರಿಯಾಗಿ ಇದ್ದಂಥ EknathShinde ಅವರ ಚಲನವಲನ, ಅವರ ಹೇಳಿಕೆ, ಅವರ ಹಾವಭಾವ, ಅವರ ನಡವಳಿಕೆ ಅದನ್ನು ಗಮನಿಸಿ. ಅದಾದ ಮೇಲೆ ನಿಮಗೆ ಸ್ಪಷ್ಟವಾದಂಥ ಒಬ್ಬ ವ್ಯಕ್ತಿಯ ಚಿತ್ರಣ ಕಣ್ಣು ಮುಂದೆ ಬರುತ್ತೆ. ಯಾರು ಆ ವ್ಯಕ್ತಿ? ಆ ವ್ಯಕ್ತಿ ಬೇರೆ ಯಾರು ಅಲ್ಲ, 2019ರಲ್ಲಿ ಕೇವಲ ಮತ್ತು ಕೇವಲ 56 ಸೀಟುಗಳನ್ನು ಗೆದ್ದುಕೊಂಡು ಮುಖ್ಯಮಂತ್ರಿ ಆಗಲೇಬೇಕೆಂದು ಹಠಮಾರಿತನ ತೋರಿಸಿದಂಥ ಅಂದು ಉದ್ಧವ್ ಠಾಕ್ರೆ 2019ರಲ್ಲಿ ಇದೇ ರೀತಿಯಾದಂಥ ನಡವಳಿಕೆಯನ್ನು ತೋರಿಸಿದ್ರು. ಈಗ 2024ರ ಚುನಾವಣೆಯಲ್ಲಿ ಅವರದೇ ಬಣದಿಂದ ಹೊರಬಂದು ತನ್ನನ್ನು ತಾನು ನಾಯಕ ಅಂತ ಬಿಂಬಿಸಿಕೊಂಡು ಭಾರತೀಯ ಜನತಾ ಪಾರ್ಟಿಯ ಕೃಪಾಕಟಾಕ್ಷದಿಂದ ಮುಖ್ಯಮಂತ್ರಿಯಾದಂಥ ಏಕನಾಥ್ ಶಿಂದೆಯ ನಡವಳಿಕೆ ಎರಡಕ್ಕೂ ನೀವು ತೂಕ ಹಾಕಿ ನೋಡಿದರೆ, ಎರಡನ್ನೂ ನೀವು ತಾಳೆ ಹಾಕಿ ನೋಡಿದರೆ ಎಲ್ಲಿಯೂ ಭಿನ್ನತೆ ಕಾಣೋದಿಲ್ಲ. ಅವತ್ತು ಉದ್ಧವ್ ಠಾಕ್ರೆ, ಇವತ್ತು ಏಕನಾಥ್ ಶಿಂದೆ. ಅವತ್ತು ಉದ್ಧವ್ ಠಾಕ್ರೆಯ ಆ ಮಹತ್ವಾಕಾಂಕ್ಷೆಗೆ, ಆ ಹಠಮಾರಿತನಕ್ಕೆ, ಆ ರಚ್ಚೆ ಹಿಡಿಯುವಿಕೆಗೆ ಸೊಪ್ಪು ಹಾಕಲಾರದೆ ಭಾರತೀಯ ಜನತಾ ಪಾರ್ಟಿ ಅಧಿಕಾರವನ್ನೇ ಕೈಬಿಟ್ಬಿಡ್ತೀವಿ. ಜನಾದೇಶದ ವಿರುದ್ಧವಾಗಿ ಅದೇ ಉದ್ಧವ್ ಠಾಕ್ರೆ ಕಾಂಗ್ರೆಸ್ಸಿನ ಜೊತೆಗೂಡಿ ಸರ್ಕಾರವನ್ನು ರಚನೆ ಮಾಡಿದರು ಮುಂದೆ ಕೆಲವು ದಿನಗಳ ನಂತರ. ಯಾಕೆ ಇದನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದರೆ, ಭಾರತೀಯ ಜನತಾ ಪಾರ್ಟಿಯ ಮಹಾಯುತಿ ಅಂತ ಏನು ಮಹಾರಾಷ್ಟ್ರದಲ್ಲಿ ಹೇಳಲಾಗತ್ತೋ ಆ ಸರ್ಕಾರ ಮುಂದಿನ 5 ವರ್ಷಗಳ ಕಾಲ ಇದೇ ಏಕನಾಥ ಶಿಂದೆ ಎನ್ನುವಂಥ ಭಸ್ಮಾಸುರನ ಜೊತೆಗೆ ಏಗಬೇಕಾದಂಥ ಅನಿವಾರ್ಯತೆ ಬಂದೊದಗಿದೆ. ಯಾಕೆ ಈ ಮಾತನ್ನು ಹೇಳಿದೆ? ಅಂದರೆ, ಬುಧವಾರ ದಿವಸ ಸಂಜೆ DevendraFadnavis ಪತ್ರಿಕಾಗೋಷ್ಠಿಯನ್ನು ಕರೀತಾರೆ. ಪತ್ರಿಕಾಗೋಷ್ಠಿ ಕರೆದ ಸಂದರ್ಭದಲ್ಲಿ ಏಕನಾಥ್ ಶಿಂದೆಗೆ ಮುಖ್ಯ ಕುರ್ಚಿಯನ್ನು ಬಿಟ್ಕೊಟ್ಟು, ಮಧ್ಯದ ಕುರ್ಚಿಯನ್ನು ಬಿಟ್ಕೊಟ್ಟು, ತಾವು ಒಂದು ಬದಿಗೆ ಕೂತ್ಕೊಂಡು ಇನ್ನೊಂದು ಬದಿಗೆ ಅಜಿತ್ ಪವಾರ್ ಅವರನ್ನು ಕೂರಿಸಿ ಪತ್ರಿಕಾಗೋಷ್ಠಿಯನ್ನು ನೆರವೇರಿಸ್ತಾರೆ. ಒಂದು ಮೈತ್ರಿಕೂಟದಲ್ಲಿರುವಂಥ ನಾಯಕರ ಮನೋಭಾವ ಹೇಗಿರಬೇಕು, ನಡವಳಿಕೆ ಹೇಗಿರಬೇಕು, ಮಾತುಕತೆ ಹೇಗಿರಬೇಕು ಅಂದರೆ, ಏನೇ ಆಂತರಿಕವಾದಂಥ ಆಲೋಚನೆಗಳಲ್ಲಿ ಸಂಘರ್ಷ ಇರಲಿ, ಅಭಿಪ್ರಾಯ ವ್ಯತ್ಯಾಸ ಇರಲಿ, ಆದರೆ ಪತ್ರಿಕಾಗೋಷ್ಠಿಯಲ್ಲಿ ಅದನ್ನು ತೋರಿಸಿಕೊಡಬಾರದು. ಏಕತೆಯನ್ನು ತೋರಿಸಿಕೊಡಬೇಕು, ಸಮಷ್ಟಿ ಪ್ರಜ್ಞೆಯನ್ನು ತೋರಿಸಿಕೊಡಬೇಕು, ಒಗ್ಗಟ್ಟನ್ನು ಅಲ್ಲಿ ಹಂಚಬೇಕು, ತೋರಿಸಬೇಕು. ಆದರೆ ಏಕನಾಥ್ ಶಿಂದೆ ಹೇಳ್ತಾರೆ, ನಾನು ಉಪಮುಖ್ಯಮಂತ್ರಿ ಆಗುವುದರ ಕುರಿತು ಇನ್ನೂ ತೀರ್ಮಾನ ಮಾಡಿಲ್ಲ ಅಂತಾರೆ.
ಪಕ್ಕದಲ್ಲಿರುವಂಥ ಅಜಿತ್ ಪವಾರ್ ಹೇಳ್ತಾರೆ, ಇಲ್ಲ ಇಲ್ಲ, ನನ್ನಂತೂ ಒಪ್ಪಿಗೆ ಇದೆ, ನಾನು ಅವತ್ತೇ ಹೇಳಿಬಿಟ್ಟಿದ್ದೀನಿ, ನಾನು ಉಪಮುಖ್ಯಮಂತ್ರಿ ಆಗಲಿಕ್ಕೆ ಸಿದ್ಧನಾಗಿದ್ದೇನೆ. ಆವಾಗ ಅವ್ರಿಗೆ ಟಾಂಟ್ ಕೊಡ್ತಾರೆ ಏಕನಾಥ್ ಶಿಂದೆ. ಏನಂತ? ಇವರಿಗೆ ಬೆಳಗಿನ ಜಾವ ಮತ್ತು ಸಂಜೆ ಎರಡೂ ಹೊತ್ತಲ್ಲಿ ಉಪಮುಖ್ಯಮಂತ್ರಿಯಾಗಿ ಅಭ್ಯಾಸ ಇದೆ ಅಂತಾರೆ. ಯಾವ ಹಿನ್ನೆಲೆಯಲ್ಲಿ ಮಾತು ಹೇಳಿದರು? 2019ರಲ್ಲಿ ಯಾವಾಗ ಉದ್ಧವ್ ಠಾಕ್ರೆ ಕೈ ಕೊಡ್ತಾರೋ, ನಾನೇ ಮುಖ್ಯಮಂತ್ರಿ ಆಗ್ತೀನಿ ಅಂತ ರಚ್ಚೆ ಹಿಡಿತಾರೋ, ಯಾವಾಗ ಭಾರತೀಯ ಜನತಾ ಪಾರ್ಟಿ ಅದನ್ನು ತಿರಸ್ಕರಿಸತ್ತೋ, ಆ ಸಂದರ್ಭದಲ್ಲಿ ಇದೇ ಅಜಿತ್ ಪವಾರ್ ಬಂದು ನಾವು ನೀವು ಸರ್ಕಾರ ರಚನೆ ಮಾಡೋಣ ಅಂತ ದೇವೇಂದ್ರ ಫಡ್ನವೀಸ್ ಹೇಳ್ತಾರೆ. ರಾತ್ರೋರಾತ್ರಿ ಅಲ್ಲಿ ರಾಷ್ಟ್ರಪತಿ ಆಡಳಿತವನ್ನು ಹಿಂತೆಗೆದುಕೊಳ್ಳಲಾಗತ್ತೆ. ಬೆಳಗಿನ ಜಾವ 5 ಗಂಟೆಗೆ ದೇವೇಂದ್ರ ಫಡ್ನವೀಸ್ ಹಾಗೂ ಅಜಿತ್ ಪವಾರ್ ರಾಜ್ಯಪಾಲರನ್ನ ಭೇಟಿಯಾಗಿ ಪ್ರಮಾಣ ವಚನ ಸ್ವೀಕಾರ ಸಮಾರಂಭ ನಡೆಯುತ್ತೆ. 36 ಗಂಟೆಗಳಲ್ಲಿ ಸರ್ಕಾರ ಬಿದ್ದು ಹೋಗುತ್ತೆ. ಅಂಥದ್ದೊಂದು ಟಾಂಟನ್ನು ಅದನ್ನು ನೆನಪಿಸುವ ಮೂಲಕ ಅಂಥ ಟಾಂಟನ್ನು, ಅಂಥ ವ್ಯಂಗ್ಯವನ್ನು ಏಕನಾಥ್ ಶಿಂದೆ ಮಾಡ್ತಾರೆ. ಇದನ್ನು ಲಾರ್ಜರ್ ಸ್ಪೆಕ್ಟ್ರಮಲ್ಲಿ ನೋಡೋಣ. ಇವರಿಗೆ ಉಪಮುಖ್ಯಮಂತ್ರಿಯಾಗಿ ಅಭ್ಯಾಸ ಇದೆ ಅನ್ನುವುದನ್ನು, 6ನೇ ಸಾಲಿ ಉಪಮುಖ್ಯಮಂತ್ರಿ ಆಗ್ತಾ ಇರುವುದನ್ನು ಕುರಿತಾಗಿ ಹೇಳಿದ್ರಂತ ಬೇಕಾದ್ರೆ ತಗೊಳ್ಳೋಣ ನಾವು. ಆದರೆ ಏಕನಾಥ್ ಶಿಂದೆ ಯಾವ ದೇವೇಂದ್ರ ಫಡ್ನವೀಸ್ ಮುಖ್ಯಮಂತ್ರಿ ಆಗುವ ಬೇಕಾದಂಥ ಅರ್ಹತೆ ಇಟ್ಕೊಂಡು 105 ಸ್ಥಾನಗಳನ್ನು ಜೊತೆಗಿಟ್ಕೊಂಡು, 105 ಶಾಸಕರ ಜೊತೆಗಿಟ್ಕೊಂಡು ಅಂದು ತ್ಯಾಗ ಮನೋಭಾವದಿಂದ ಏಕನಾಥ್ ಶಿಂದೆಗೆ ಮುಖ್ಯಮಂತ್ರಿ ಸ್ಥಾನ ಬಿಟ್ಟುಕೊಟ್ಟು ತಾನು ಉಪಮುಖ್ಯಮಂತ್ರಿ ಆಗ್ತಾರೆ. ರಾಜಕಾರಣದಲ್ಲಿ ಈ ಥರದ ತ್ಯಾಗ ತುಂಬ ಅಪರೂಪ, ಇತಿಹಾಸದಲ್ಲಿ ದಾಖಲಾಗುವಂಥದ್ದು. ಆದರೆ ತನ್ನ ಔದಾರ್ಯವನ್ನು ಮೆರೀತಾರೆ ದೇವೇಂದ್ರ ಫಡ್ನವೀಸ್, ಪಕ್ಷಕ್ಕಾಗಿ ತನ್ನ ಸ್ವಾಭಿಮಾನವನ್ನು ಒತ್ತೆ ಇಡ್ತಾರೆ. ಏಕನಾಥ್ ಶಿಂದೆ ಅನ್ನುವಂಥ ಒಬ್ಬ ಬಂಡಾಯ ಅಭ್ಯರ್ಥಿ ಬೇರೆ ಪಕ್ಷದ ವ್ಯಕ್ತಿಗೆ ಉಪಮುಖ್ಯಮಂತ್ರಿಯಾಗಿ ಕೆಲಸ ಮಾಡಲಿಕ್ಕೆ ಒಪ್ಕೋತಾರೆ. ಅಷ್ಟು ಮಾತ್ರ ಅಲ್ಲ, ಮುಂದೆ 2.5 ವರ್ಷಗಳ ಕಾಲ ಅಷ್ಟೇ ವಿನೀತಾಗಿ ಸರ್ಕಾರ ನಡೆಸಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ ಏಕನಾಥ್ ಶಿಂದೆಗೆ. ಎಲ್ಲಿಯೂ ಕೂಡ ಅಭಿಪ್ರಾಯ ವ್ಯತ್ಯಾಸ ಆಗೋದಿಲ್ಲ, ಎಲ್ಲಿಯೂ ಕೂಡ ತದ್ವಿರುದ್ಧವಾದ ಹೇಳಿಕೆಗಳು ಬರೋದಿಲ್ಲ, ಎಲ್ಲಿಯೂ ಕೂಡ ಸಂಘರ್ಷ ಮನೆ ಮಾಡೋದಿಲ್ಲ ಈ ಸರ್ಕಾರದಲ್ಲಿ. ಇದರ ಒಟ್ಟು ಶ್ರೇಯಸ್ಸನ್ನು ಯಾರಿಗೆ ಕೊಡಬೇಕು? ಏಕನಾಥ್ ಶಿಂದೆಗಲ್ಲ, ಅಂದು ತನ್ನ ಸ್ಥಾನವನ್ನು ಬಿಟ್ಟುಕೊಟ್ಟಂಥ ದೇವೇಂದ್ರ ಫಡ್ನವೀಸ್ಗೆ. ಆದರೆ ಅದಕ್ಕೆ ತ್ವದ್ವಿರುದ್ಧವಾದಂಥ ಧೋರಣೆಯನ್ನು ತೋರಿಸಿದಂಥವರು ನಿನ್ನೆ ಮೊನ್ನೆ ಏಕನಾಥ್ ಶಿಂದೆ, ಬುಧವಾರ ದಿವಸ ಸಂಜೆ. ನಾನಿನ್ನೂ ತೀರ್ಮಾನ ಮಾಡಿಲ್ಲ. ಇವರು ತೀರ್ಮಾನ ಮಾಡಿದ್ರೆಷ್ಟು ಬಿಟ್ಟರೆಷ್ಟು ರೀ? 132 ಸ್ಥಾನ ಇರುವಂಥ ಭಾರತೀಯ ಜನತಾ ಪಾರ್ಟಿ, 8 ಸ್ವತಂತ್ರ ಅಭ್ಯರ್ಥಿಗಳನ್ನ ಜೊತೆಗೆ ಸೇರಿಸಿಕೊಂಡಿರುವಂಥ ಭಾರತೀಯ ಜನತಾ ಪಾರ್ಟಿ ಮನಸ್ಸು ಮಾಡಿದರೆ ಚಿಟಿಕೆ ಹೊಡೆಯುವಷ್ಟರಲ್ಲಿ ಇಷ್ಟೂ ಜನ ಉದ್ಧವ್ ಠಾಕ್ರೆ ಬಣ ಮತ್ತು ಇಷ್ಟೂ ಜನ ಶರದ್ ಪವಾರ್ ಬಣದವರನ್ನು ಜೊತೆಗೆ ಕರ್ಕೊಂಡು ಏಕನಾಥ್ ಶಿಂದೆ ಇಷ್ಟು 57 ಜನರ ಕೈ ಬಿಟ್ಟು ಸರ್ಕಾರ ನಡೆಸಬಹುದಾದಂಥ ತಾಕತ್ತು ಇರುವಂಥ, ಸಾಮರ್ಥ್ಯ ಇರುವಂಥ ಭಾರತೀಯ ಜನತಾ ಪಾರ್ಟಿ ಎದುರಿಗೆ ಈತ ನಿಗರಿಕೊಂಡು ಓಡಾಡಿದರು ಏಕನಾಥ್ ಶಿಂದೆ.
ದಿಲ್ಲಿಯಲ್ಲಿ ಹೇಳಿ ಕಳಿಸ್ತಾರೆ, ಏನಂತ? ದೇವೇಂದ್ರ ಫಡ್ನವೀಸ್ ಜೊತೆ ಮಾತುಕತೆ ನಡೆಸಿ, ಸ್ಥಳೀಯ ನಾಯಕತ್ವದಲ್ಲಿ ವಿಶ್ವಾಸವನ್ನಿಟ್ಟು ನೀವು ನೀವೇ ತೀರ್ಮಾನ ಮಾಡಿಕೊಳ್ಳಿ, ನಿಮ್ಮ ಮಧ್ಯೆ ಸಮನ್ವಯ ಮಾಡಿಕೊಂಡು ನೀವು ಯಾರಾಗಬೇಕು ಅಂತ ತೀರ್ಮಾನ ಮಾಡ್ತೀರೋ ಅದಕ್ಕೆ ಅನ್ವಯವಾಗಿ ನಾವು ಮುಂದೆ ನಮ್ಮ ನಡೆಯನ್ನು ಹೇಳ್ತೀವಿ ಅಂತ ಅಮಿತ್ ಶಾ, NarendraModi, ಜಗತ್ ಪ್ರಕಾಶ್ ನಡ್ಡಾ ಹೇಳಿ ಕಳಿಸ್ತಾರೆ. ಸಭೆ ಆಗಬೇಕು ಬುಧವಾರ ಸಂಜೆ, ನನಗೆ ಹುಷಾರಿಲ್ಲ ಅಂತ ಸತಾರಾಗಿ ಓಡಿ ಹೋಗ್ಬಿಡ್ತಾರೆ. ಓಡಿ ಹೋಗುವುದು ಮಾತ್ರವಲ್ಲ, ಫೋನನ್ನು not reachable ಮಾಡ್ಕೋತಾರೆ. ಇದನ್ನು ಮನಗಂಡಂಥ ವರಿಷ್ಠ ಮಂಡಳಿ ಏನು ಮಾಡುತ್ತೆ ದಿಲ್ಲಿಯಲ್ಲಿ? ಏಕನಾಥ್ ಶಿಂದೆಯನ್ನು ಏನು ಕೇಳೋದಿಲ್ಲ, ಹೇಳೋದಿಲ್ಲ. 5ನೇ ತಾರೀಕು ಪ್ರಮಾಣ ವಚನ ಸ್ವೀಕಾರ ಸಮಾರಂಭ ಅಂತ ಅನೌನ್ಸ್ ಮಾಡಿಬಿಡತ್ತೆ. ನೀನಿದ್ದರೂ ನೀನಿಲ್ಲದೆಯೂ ನಿನ್ನ ಹೊರತಾಗಿಯೂ ಸರ್ಕಾರ ರಚನೆ ಮಾಡ್ತೀನಿ ಅಂತ ಪರೋಕ್ಷವಾಗಿ ಸಂದೇಶ ರವಾನೆ ಮಾಡುತ್ತೆ ಏಕನಾಥ್ ಶಿಂದೆಗೆ. ನಾನು ಯಾವಾಗಲೂ ಒಂದು ಮಾತು ಹೇಳ್ತೇನೆ, ಏನಂತ? ಯೋಗ ಮತ್ತು ಯೋಗ್ಯತೆ ಅಂತ. ಕೆಲವೊಬ್ಬರು ಯೋಗ ಬಂದ್ಬಿಡುತ್ತೆ, ಆದರೆ ಯೋಗ್ಯತೆ ಇರೋದಿಲ್ಲ. ಯೋಗ ಬಂದಿದೆ ಅನ್ನುವಂಥ ಕಾರಣಕ್ಕೋಸ್ಕರ ಈತ ಭಾಳ ದೊಡ್ಡ ವ್ಯಕ್ತಿ ಅಂತ ನಾವು ಆ ಸ್ಥಾನದಲ್ಲಿ ಕೂರಿಸಿ ದೊಡ್ಡವನನ್ನಾಗಿ ಆತನನ್ನು ಬಿಂಬಿಸಿಕೊಳ್ತೀವಿ, ಆ ರೀತಿ ಭ್ರಮಿಸಿಕೊಳ್ತೀವಿ. ಆದರೆ ಆತನಿಗೆ ಯೋಗ್ಯತೆಯೇ ಇರೋದಿಲ್ಲ. ಆತ ಸಿಂಹಾಸನದ ಮೇಲೆ ಕಕ್ಕಸ್ ಮಾಡ್ತಾನೆ. ಯಾವ ಸಿಂಹಾಸನದ ಮೇಲೆ ವಿರಾಜಮಾನನಾಗಿ ಹಿಂದವಿ ಸಾಮ್ರಾಜ್ಯ ಕಟ್ಟಬೇಕೋ ಅಂಥ ಜಾಗದಲ್ಲಿ ತನ್ನ ಯೋಗ್ಯತೆ ಇಲ್ಲ ಅಂತ ತೋರಿಸ್ಕೊಡ್ತಾನೆ. ಏಕನಾಥ್ ಶಿಂದೆಗೆ ಆಗಿದ್ದದೇ. ತಾನು 39 ಜನ ಕರ್ಕೊಂಬಂದಂಥ ಒಂದು ಗುಂಪುಗಾರಿಕೆಯ ಮೂಲಕ ಬಂದಂಥ ಬಂಡು ನಾಯಕ, ಬಂಡಾಯದ ನಾಯಕ ಅನ್ನುವುದನ್ನು ಆತ ಮರೆತು ಬಿಡ್ತಾರೆ. ಯಾವಾಗ ಅಮಿತ್ ಶಾ, NarendraModi ನನ್ನನ್ನು ಮುಖ್ಯಮಂತ್ರಿ ಮಾಡಿದ್ದಾರೆ ಅಂದರೆ ನಾನು ಆ ಸ್ಥಾನಕ್ಕೆ ಯೋಗ್ಯನಿದ್ದೇನೆ, ಅರ್ಹನಿದ್ದೇನೆ, ನನ್ನಲ್ಲಿ ಅಂಥ ಕ್ಷಮತ್ವವಿದೆ, ಆದ್ದರಿಂದ ನನ್ನನ್ನು ಆ ಸ್ಥಾನಕ್ಕೆ ಕೂಡಿಸ್ತಾ ಇದ್ದಾರೆ, ನಾನು ಅದಕ್ಕೆ ಲಾಯಕ್ಕು ಅಂತ ತನಗೆ ತಾನು ಪರಿಭಾವಿಸ್ತಾನೆ. ಇದೇ ಸ್ಥಾನ ಮುಂದುವರಿಸ್ತಾರೆ ಅಂತ ಹೇಳ್ತಾನೆ. ಜೊತೆಗೆ ಸುಳ್ಳನ್ನು ಬೇರೆ ಸೇರಿಸ್ತಾನೆ. ಏನಂತ, ಚುನಾವಣೆಗಿಂತ ಮುಂಚೆ ಏಕನಾಥ ಶಿಂದೆಯೇ ನಮ್ಮ ಮುಂದಿನ ಮುಖ್ಯಮಂತ್ರಿ ಅಂತ ವರಿಷ್ಠರು ಹೇಳಿದ್ರು ಅಂತ ಯಾವತ್ತು ಉದ್ಧವ್ ಠಾಕ್ರೆ ಸುಳ್ಳು ಹೇಳಿದ್ರಲ್ಲ, ಅದೇ ಸುಳ್ಳನ್ನು ಈತ ಹೇಳ್ತಾನೆ. ಯಾಕೆ ಹೇಳ್ತಾರೆ? ಅಮಿತ್ ಶಾ, NarendraModi ಅತಿ ಹೆಚ್ಚು ಸ್ಥಾನಗಳಲ್ಲಿ ಚುನಾವಣೆಯಲ್ಲಿ ಸೆಣಸ್ತಾ ಇದ್ದಂಥವ್ರು, ನಾಗಪುರ ನೈಋತ್ಯದಿಂದ ದೇವೇಂದ್ರ ಫಡ್ನವೀಸ್ ನನ್ನ ಚುನಾವಣೆಗೆ ನಿಲ್ಲಿಸಿದವರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ 60,000 ಸಣ್ಣ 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 ಸಭೆಗಳನ್ನು ನಡೆಸಿದವರು, ದೇವೇಂದ್ರ ಫಡ್ನವೀಸ್ನಿಂದ 57 ರ್ಯಾಲಿಗಳನ್ನು ಮಾಡಿಸಿದವರು, ಯೋಗಿ ಆದಿತ್ಯನಾಥ್ ಅಂತ ದುರಂಧರನ್ನು ಕರ್ಕೊಂಬಂದು ಚುನಾವಣೆ ಪ್ರಚಾರ ಮಾಡಿದವರು, ಈತನಿಗೆ ಯಾಕೆ ಪಟ್ಟ ಕಟ್ತಾರೆ ಏಕನಾಥ್ ಶಿಂದೆಗೆ? ಇದನ್ನು ಏಕನಾಥ್ ಶಿಂದೆ ಯೋಚನೆ ಮಾಡ್ಬೇಕು ತಾನೆ. ಏಕನಾಥ್ ಶಿಂದೆ ಅನ್ಕೋತಾರೆ, ನನ್ನನ್ನು ಬಿಟ್ಟರೆ ಭಾರತೀಯ ಜನತಾ ಪಾರ್ಟಿಗೆ ಗತಿ ಇಲ್ಲ ಅನ್ಕೋತಾರೆ.
ಅವತ್ತು ಅಜಿತ್ ಪವಾರ್ನನ್ನ ಜೊತೆಗೆ ಸೇರಿಸಿಕೊಂಡಾಗ ನಾವೆಲ್ಲ ಬೈದದ್ದು ಹೌದು, ಸುಳ್ಳೇನಲ್ಲ, ತೆಗಳಿದ್ದು ಹೌದು. ಇವತ್ತಿಗೂ ಅದಕ್ಕೆ ನಾವು ಬದ್ಧರಾಗಿದ್ದೇವೆ. ಒಬ್ಬ ಭ್ರಷ್ಟಾತಿ ಭ್ರಷ್ಟನನ್ನು, ಒಬ್ಬ ಗುಂಪುಗಾರಿಕೆ ಮಾಡುವಂಥ ವ್ಯಕ್ತಿಯನ್ನು, ಒಬ್ಬ ವಂಶ ಪಾರಂಪರ್ಯ ರಾಜಕಾರಣದ ಕುಡಿಯಾದಂಥ ಅಜಿತ್ ಪವಾರ್ನನ್ನು ಸದೃಢವಾದಂಥ ಎರಡು ಪಕ್ಷಗಳು ಅಧಿಕಾರ ನಡೆಸುವಂಥ ಸಂದರ್ಭದಲ್ಲಿ ಮೂರನೆಯವನ ಅಗತ್ಯ ಏನಿತ್ತು ಅಂತ. ಏಕನಾಥ್ ಶಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ನಡೆಸ್ತಾ ಇದ್ದಾರೆ, ಬೇಕಾದಂಥ ಜನ ಬೆಂಬಲ ಇದೆ, ಶಾಸಕರ ಬೆಂಬಲ ಇದೆ, ಅಲ್ಪ ಮತದಲ್ಲಿ ಸರ್ಕಾರ ಇಲ್ಲ. 105 ಸ್ಥಾನ ಭಾರತೀಯ ಜನತಾ ಪಾರ್ಟಿಗಿದೆ, 41 ಸ್ಥಾನ ಇವನು ಕರ್ಕೊಂಬಂದಿದ್ದಾರೆ, 8 ಜನ ಸ್ವತಂತ್ರ ಜೊತೆಗಿದ್ದಾರೆ. ಆ ಸಂದರ್ಭದಲ್ಲಿ ಅಜಿತ್ ಪವಾರ್ ಕರ್ಕೊಂಬರೋ ಅಗತ್ಯ ಏನಿತ್ತು? ಆದರೆ ಅಗತ್ಯ ಇದ್ದದ್ದು ಹೌದು ಅಂತ ಈಗ ನಮಗೆ ಅನಿಸ್ತಾ ಇದೆ. ಏಕೆಂದರೆ ಯಾವ ಚುನಾವಣಾ ಫಲಿತಾಂಶ ಬಂತು 23ನೇ ತಾರೀಕು, ಅವತ್ತು ಏಕನಾಥ್ ಶಿಂದೆ ಹೇಳಬೇಕಾಗಿತ್ತು, ಭಾರತೀಯ ಜನತಾ ಪಾರ್ಟಿ ಏನು ಹೇಳುತ್ತೋ ಅದಕ್ಕೆ ನಾನು ಬದ್ಧನಾಗಿದ್ದೇನೆ, ಅವರು ಕೊಟ್ಟ ಸ್ಥಾನವನ್ನು ಒಪ್ಕೋತೇನೆ, ಅವ್ರು ಯಾರು ಮುಖ್ಯಮಂತ್ರಿ ಬೇಕಾದರೂ ಆಗಲಿ ನನಗೂ ಅದಕ್ಕೆ ಸಂಬಂಧ ಇಲ್ಲ ಅಂತ ಮೊದಲೇ ದಿವಸವೇ ಹೇಳಬೇಕಾಗಿತ್ತು. ಅದಕ್ಕೆ 8 ದಿವಸ ಕಾಯಬೇಕಾಗಿರಲಿಲ್ಲ. ಆದರೆ ಅಜಿತ್ ಪವಾರ್ ಇಷ್ಟೆಲ್ಲ ನೆಗೆಟಿವ್ ಇದ್ದು, ಇಷ್ಟೆಲ್ಲ ನ್ಯೂನತೆಗಳು, ಇಷ್ಟೆಲ್ಲ ಲೋಪಗಳಿದ್ದು ಕೂಡ ಆತ ಬದ್ಧತೆಯನ್ನು ತೋರಿಸ್ತಾರೆ, ನಿಷ್ಠೆಯನ್ನು ತೋರಿಸ್ತಾರೆ. ಭಾರತೀಯ ಜನತಾ ಪಾರ್ಟಿ ಆಯ್ಕೆ ಮಾಡೋ ಮುಖ್ಯಮಂತ್ರಿಗೆ ನಾನು ಸಂಪೂರ್ಣವಾದ ಬೆಂಬಲವನ್ನು ಕೊಡ್ತೇನೆ, ನಂದು ಯಾವ ಷರತ್ತಿಲ್ಲ ಅಂತ ಹೇಳ್ತಾರೆ. ಈಗ ಯಾರು ರಾಜಕಾರಣದಲ್ಲಿ ಯೋಗ್ಯರು ಅನ್ನೋದನ್ನು, ಪೊಲಿಟಿಕಲಿ ಕರೆಕ್ಟ್ ಯಾರು ಅನ್ನೋದನ್ನು ನೀವು ನನಗೆ ಹೇಳಿ. ಒಂದು ವೇಳೆ ಅಜಿತ್ ಪವಾರ್ ಜೊತೆಗಿಲ್ಲದೆ ಹೋಗಿದ್ದರೆ, ಕೇವಲ ಮತ್ತು ಕೇವಲ ಏಕನಾಥ್ ಶಿಂದೆಯನ್ನು ನಂಬಿಕೊಂಡು ಇರಬೇಕಾದಂಥ ಸಂದರ್ಭ ಇದ್ದಿದ್ದರೆ ಭಾರತೀಯ ಜನತಾ ಪಾರ್ಟಿ ಯಾವ ಸ್ಥಾನದಲ್ಲಿ ಇರ್ತಿತ್ತು ಇವತ್ತು ಚುನಾವಣೆಯ ನಂತರ ಆಲೋಚನೆ ಮಾಡಿ. ಏಕನಾಥ್ ಶಿಂದೆಯನ್ನು ಬೆಳೆಸಿ ಒಬ್ಬ ಭಸ್ಮಾಸುರನನ್ನು ಸೃಷ್ಟಿಯನ್ನು ಮಾಡಿದ್ದು ಭಾರತೀಯ ಜನತಾ ಪಾರ್ಟಿ. ಆದರೆ ಭಾರತೀಯ ಜನತಾ ಪಾರ್ಟಿಗೆ, ನರೇಂದ್ರ ಮೋದಿಗೆ, ಅಮಿತ್ ಶಾಗೆ ಇಂಥವ್ರನ್ನ ಹೇಗೆ ಕತ್ತರಿಸಬೇಕು ಅಂತ ತುಂಬ ಚೆನ್ನಾಗಿ ಗೊತ್ತು. ಈ ಏಕನಾಥ್ ಶಿಂದೆ, ಈ ಅಜಿತ್ ಪವಾರ್ ಇಲ್ಲದೆ ಹೋದರೂ ಕೂಡ 132 ಜನರ ಶಾಸಕರನ್ನು ಇಟ್ಕೊಂಡು ಸರ್ಕಾರವನ್ನು ಹೇಗೆ ಮುನ್ನಡೆಸ್ಕೊಂಡು ಹೋಗ್ಬೋದು ಅನ್ನೋದು ಭಾಳ ಚೆನ್ನಾಗಿ ಗೊತ್ತಿದೆ ಭಾರತೀಯ ಜನತಾ ಪಾರ್ಟಿಗೆ. ಗುಜರಾತ್ನಿಂದ ಬಂದವರಿಬ್ಬರು ನೆನ್ಪಿಟ್ಕೊಳ್ಳಿ, ವ್ಯಾಪಾರಿ ರಾಜ್ಯ ಗುಜರಾತ್, ಅಲ್ಲಿಂದ ಬಂದಂಥ ನರೇಂದ್ರ ಮೋದಿ, ಅಮಿತ್ ಶಾ. ನೋಡ ನೋಡ್ತಾ ಕರ್ನಾಟಕದಲ್ಲಿ 17 ಜನರನ್ನ ರಾಜೀನಾಮೆ ಕೊಡಿಸಿ ಚುನಾವಣೆ ಮಾಡಿಸಿ ಗೆದ್ದು ಸರ್ಕಾರ ಮಾಡಿದಂಥವ್ರು ಭಾರತೀಯ ಜನತಾ ಪಾರ್ಟಿ ಇದೆ ಅಮಿತ್ ಶಾ, ನರೇಂದ್ರ ಮೋದಿ. ಸರಿ ತಪ್ಪು ಬೇರೆ ವಿಚಾರ, ವಾಮ ಮಾರ್ಗ ಅನ್ನೋದು ಬೇರೆ ವಿಚಾರ. ಆದರೆ ಮನಸ್ಸು ಮಾಡಿದರೆ ಮಾಡಬಲ್ಲಂಥ ತಾಕತ್ತು, ಛಾತಿ ಯಾರಿಗಾದರೂ ಇದ್ದರೆ ಅದು ಅಗೇನ್ ನರೇಂದ್ರ ಮೋದಿ, ಅಮಿತ್ ಶಾ ಅವರಿಗೆ. ಏಕನಾಥ್ ಶಿಂದೆ ಅನ್ನುವಂಥ ಪುಟಗೋಸಿ ಮಹಾರಾಷ್ಟ್ರದಲ್ಲಿ ದೇವೇಂದ್ರ ಫಡ್ನವೀಸ್ಗೆ ಸೆಡ್ಡು ಹೊಡಿತೇನೆ ಅಂತ ಒಂದು 10 ದಿವಸ ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡಿದರು. ಬಣವನ್ನು ಮಾಡಿಕೊಂಡ್ರು, ಬಂಡಾಯ ಮಾಡುವ ಮನಸ್ಥಿತಿಯನ್ನು ಇಟ್ಕೊಂಡ್ರು. ಕೊನೆಯ ಕ್ಷಣದವರೆಗೂ ನಾನು ಉಪಮುಖ್ಯಮಂತ್ರಿ ಆಗ್ತೀನಿ ಅಂತ ಒಪ್ಕೊಳ್ಳಿಲ್ಲ. ಆದರೆ ನಿನ್ನೆ ನಡೆದಂಥ ಸಮಾರಂಭವನ್ನು ನೋಡಿ ಮುಖ್ಯಮಂತ್ರಿ ಆದರೂ ಕೂಡ ಅದೇ ಸಮಚಿತ್ತದಿಂದ ಇದ್ದವರು ದೇವೇಂದ್ರ ಫಡ್ನವೀಸ್.
ಮುಖ್ಯಮಂತ್ರಿ ಆದರೂ ಕೂಡ EknathShinde AjitPawar ಅವ್ರನ್ನ ಬಿಟ್ಟು ಶಿವಾಜಿ ಪ್ರತಿಮೆಯ ಮೇಲೆ, ಫೋಟೋ ಮೇಲೆ ಪುಷ್ಪಗುಚ್ಛ ಅರ್ಪಿಸಲಿಕ್ಕೆ ಮುಂದೆ ಕರ್ಕೊಂಡು ಹೋದಂಥ ಸಮನ್ವಯವನ್ನು ಮೇಂಟೈನ್ ಮಾಡಿದವರು DevendraFadnavis. EknathShinde ಕಾಲಾಂತರದಲ್ಲಿ ಭಸ್ಮಾಸುರ ಆಗುವುದನ್ನು ಈಗಲೇ ತೋರಿಸಿದ್ದಾರೆ. ಅದಕ್ಕೆ ತಕ್ಕ ಕತ್ತರಿಯನ್ನು ಕತ್ತರಿಸಲಿಕ್ಕೆ ವರಿಷ್ಠ ಮಂಡಳಿ ಕೂಡ ಇಟ್ಕೊಂಡಿರುತ್ತೆ. ಮಹಾರಾಷ್ಟ್ರದ ರಾಜಕಾರಣ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಇದು ದೊಡ್ಡ ವೈಷಮ್ಯ ಅನ್ಕೋಬಾರ್ದು, ಸಂಘರ್ಷ ಅನ್ಕೋಬಾರ್ದು, ಭಾರತೀಯ ಜನತಾ ಪಾರ್ಟಿ ಸರ್ಕಾರಕ್ಕೆ ಕುತ್ತು ಅಂತ ಅನ್ಕೋಬಾರ್ದು. ರಾಜಕಾರಣದ ಭಾಗವಾಗಿ ಇದನ್ನು ನೋಡಬೇಕು. ಭಾರತೀಯ ಜನತಾ ಪಾರ್ಟಿಯ ಪ್ರಚಂಡ ವಿಜಯವನ್ನು ನಾವು ಅನುಭವಿಸಬೇಕು, ಆ ಸಂಭ್ರಮದಲ್ಲಿ ನಾವು ಪಾಲ್ಗೊಳ್ಳಬೇಕು. ಇದನ್ನೆಲ್ಲ ಕನ್ಸಿಡರೇಷನ್ಗೆ ತಗೋಬಾರ್ದು. ಮತ್ತೆ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.